Agni, forever on fire.
ವಿವಾದಗಳ ನಡುವೆ ಆಡಳಿತಕ್ಕೆ ಚುರುಕು ಮುಟ್ಟಿಸೋಕೆ ಸಿಎಂ ಸಜ್ಜಾಗಿದ್ದಾರೆ. ಜನರ ಬಳಿ ತಲುಪುವ ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಸಮಯ ನಿಗದಿಯಾಗಿದೆ. ನೋಡಿ, ವಿವಾದಗಳ ಮೇಲೆ ವಿವಾದಗಳು, ಹಗರಣಗಳ ಆರೋಪ, ಸರ್ಕಾರ ಆಡಳಿತ ನಡೆಸ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಅನುಮಾನಗಳು. ಹಾಗಾಗಿ ಈಗ ಅಲರ್ಟ್ ಆಗಿದೆ ಸರ್ಕಾರ. ಅದರಲ್ಲೂ ಮುಖ್ಯಮಂತ್ರಿಗಳು. ಕಲಬುರಗಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ಸರ್ಕಾರ ತಯಾರಿನ ಮಾಡಿಕೊಳ್ತಾ ಇದೆ. ಇದೇ ತಿಂಗಳ 30ನೇ ತಾರೀಕು ಜನತಾ ಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ. ಎಲ್ಲಿ? ಕಲಬುರಗಿಯಲ್ಲಿ. ಜನರ ಸಮಸ್ಯೆಯನ್ನು ಆಲಿಸಿ ಸ್ಥಳದಲ್ಲಿಯೇ ಪರಿಹಾರ ನೀಡುವಂತಹ ಕಾರ್ಯಕ್ರಮ ಇದು. ಈ ಮೂಲಕ ಆಡಳಿತ ಯಂತ್ರಕ್ಕೆ ಚುರುಕುಗೊಳಿಸಲು ಸಿಎಂ ಸಿದ್ಧತೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಈ ಹಿಂದೆ janaspandana ಕಾರ್ಯಕ್ರಮಕ್ಕೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿತ್ತು. ಸಿಎಂ ಗೃಹ ಕಚೇರಿ ಕೃಷ್ಣದಲ್ಲಾಗಿತ್ತು, ವಿಧಾನಸೌಧದಲ್ಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ತಮ್ಮ ಕುಂದು ಕೊರತೆಗಳನ್ನು ಇಟ್ಕೊಂಡು ಬಂದಿದ್ರು. ಈಗ ವಾಲ್ಮೀಕಿ ಮೂಡ ಹಗರಣದ ಟೆನ್ಷನ್ ನಡುವೆ ಆಡಳಿತ ವೇಗ ಮಂಕಾಗಿದೆ. ನೋಡಿ, ಸರ್ಕಾರ ಆರಂಭದಲ್ಲಿ ಒಳ್ಳೆ ಟ್ರ್ಯಾಕಲ್ಲಿ ಹೋಗ್ತಾ ಇತ್ತು. ಆದರೆ ಈಗ ಮುಖ್ಯಮಂತ್ರಿಗಳ ವಿರುದ್ಧವೇ ಈಗ ಗಂಭೀರ ಆರೋಪ ಬಂದಿರೋದ್ರಿಂದಾಗಿ ಮತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇರೋದ್ರಿಂದಾಗಿ ಸಿಎಂಗೂ ಕೂಡ ಅದು ಸಹಜವಾಗಿ ಟೆನ್ಷನ್ ಇದ್ದೇ ಇರುತ್ತೆ. ನೋಡಿ, ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ ಅಂತ ಹೇಳಿದ್ರೆ ಸಿಎಂ ಯಾವ ಕಾರ್ಯಕ್ರಮಕ್ಕೂ ಹೋಗಲ್ಲ, ಆ ಕಾರ್ಯಕ್ರಮ ರದ್ದುಗೊಳಿಸ್ತಾರೆ. ಹಾಗಾಗಿನೇ ಈಗ ಈ ರಾಜ್ಯದ ನಾಡದೊರೆ, ಈ ರಾಜ್ಯದ ನಾಯಕರೇ, ನಮ್ಮನ್ನೆಲ್ಲ ಆಳುವಂಥ ನಾಯಕರೇ ಈಗ ಈ ರೀತಿಯಾಗಿ ನ್ಯೂಟ್ರಲ್ ಆಗಿಬಿಟ್ರೆ ಆಡಳಿತ ಯಂತ್ರಕ್ಕೆ ಬಿಸಿ ಮುಟ್ಟಿಸೋರು ಯಾರು? ಅಧಿಕಾರಿಗಳಿಗೆ ಹೇಳೋರು ಯಾರು? ಎಚ್ಚರಿಕೆ ಕೊಡೋರು ಯಾರು? ಸಚಿವರಿಗೆ ಕಿವಿ ಹಿಂಡೋರು ಯಾರು? janaspandana ಕಾರ್ಯಕ್ರಮ ನೋಡಿ ಬಹಳ ಅತ್ಯದ್ಭುತವಾದಂಥ ರೆಸ್ಪಾನ್ಸ್ ಬಂದಿತ್ತು cm siddaramaiah ಅವರ ಕಾರ್ಯಕ್ರಮಕ್ಕೆ. ಗೃಹ ಕಚೇರಿ ಕೃಷ್ಣದಲ್ಲಿ ಆರಂಭದಲ್ಲಿ ಮಾಡಿದರು, ನಾವು ನೋಡಿದ್ವಿ ಎಷ್ಟು ಜನರು ಬಂದಿದ್ರು ಅಂತ ಹೇಳಿದರೆ ಸಾಕಷ್ಟು ಜನರಿಗೆ ಬಹಳ ಅನುಕೂಲ ಆಯಿತು. ಅವ್ರಿಗೆ ಅಲ್ಲೇ ಅಲ್ಲೇಡ್ರ ಅಲ್ಲೇ ಬಹುಮಾನ ಅನ್ನೋ ರೀತಿಯಾಗಿ ಪರಿಹಾರಗಳನ್ನು ಕೊಡ್ತಾ ಇದ್ರು, ಸ್ಪಂದಿಸ್ತಾ ಇದ್ರು ಉತ್ತಮವಾಗಿ, ಅಧಿಕಾರಿಗಳು ಎಚ್ಚರಿಕೆ ಕೊಡ್ತಾ ಇದ್ರು. ಜನರು ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಹುಪರಾಕ್ ಹಾಕಿದ್ರು. ಅದರ ನೆಕ್ಸ್ಟು ವಿಧಾನಸೌಧದಲ್ಲಿ ಮಾಡಿದರು, ಅಲ್ಲೂ ಕೂಡ ಅಷ್ಟೇ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಹರಿದು ಬಂದಿದ್ರು. ಆದರೆ ಬರ್ತಾ ಬರ್ತಾ ಏನಾಯಿತು, janaspandana ಮಾಡಬೇಕಾಗಿತ್ತು ಇಷ್ಟರೊಳಗಡೆ, ಆದರೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಸಾಲು ಸಾಲು ಆರೋಪಗಳು ಸರ್ಕಾರದ ವಿರುದ್ಧ ಕೇಳಿ ಬರ್ತಾ ಇದೆ. ಹಾಗಾಗಿನೇ ಈಗ ಈ ಟೈಮ್ನಲ್ಲಿ ಏನಾದರೂ ಸೈಲೆಂಟ್ ಆಗಿಬಿಟ್ರೆ ಜನರ ಆಕ್ರೋಶಕ್ಕೆ ಕಾರಣ ಆಗಬೇಕಾಗತ್ತೆ. ಹಾಗಾಗಿ ಆಡಳಿತ ಯಂತ್ರವನ್ನು ಮತ್ತೆ ಚುರುಕುಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಕಲಬುರಗಿಯಲ್ಲಿ 30ನೇ ತಾರೀಕು janaspandana ಕಾರ್ಯಕ್ರಮ ಇರುತ್ತೆ. ನೋಡಿ, ಅಲ್ಲಿ ಕಲ್ಯಾಣ ಕರ್ನಾಟಕ ಭಾಗ, ಓವರಾಲ್ ಉತ್ತರ ಕರ್ನಾಟಕ ಭಾಗ ಹೆಚ್ಚಿನ ಅನುಕೂಲ ಆಗಲಿ ಅಂಥೇಳಿ ಕಲಬುರಗಿಯಲ್ಲಿ ಈ janaspandana ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಬಟ್ ಈಗ ಹೈಕೋರ್ಟ್ನಲ್ಲಿ 12ನೇ ತಾರೀಕು ಮತ್ತು ವಿಚಾರಣೆ ಇದೆ, ಗೊತ್ತಿಲ್ಲ ಏನು ಬೇಕಾದರೂ ಆಗ್ಬೋದು.
ಬಟ್ ಮುಖ್ಯಮಂತ್ರಿಗಳು ಕೂಡ ಸಹಜವಾಗಿ ಅದು ಮನಸ್ಸಿನಲ್ಲಿದ್ದೇ ಇರುತ್ತೆ. ಸರಿಯಾಗಿ ಮುಕ್ತವಾಗಿ ಅದು ಕೆಲಸ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಒತ್ತಡಗಳಿದ್ದೇ ಇರುತ್ತೆ. ಇದೆಲ್ಲದರ ಮಧ್ಯೆ ಕೂಡ ಈಗ ಬಹುಶಃ ಅಷ್ಟರೊಳಗಡೆ ಹೈಕೋರ್ಟ್ನಿಂದ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ಬೋದು.